ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಎಲ್ಲರಿಗೂ ನಮಸ್ಕಾರ. ಎನಿತು ಎನಿತು ಕನ್ನಡ ನುಡಿಯು ಮನವನ್ನು ತಣಿಸುವ ಮೋಹದ ಸುದ್ದಿಯು ಎನ್ನುವಂತಹ ಮಾತುಗಳೊಂದಿಗೆ ನಾನು ನಿಖಿತಾ. ಕನ್ನಡ ಭಾಷೆ ಬೇರೆ ಭಾಷೆಗಳೊಂದಿಗೆ ತುಂಬಾ ಅವಿನಾಭಾವವಾದಂತಹ ಒಂದು ಸಂಬಂಧವನ್ನ ಹೊಂದಿದೆ, ಹಾಗೆ ಬಾಂಧವ್ಯವನ್ನು ಹೊಂದಿದೆ ಅಂತಾನೆ ಹೇಳ್ತೀನಿ. ನಾವು ಕನ್ನಡವನ್ನ ಮಾತಾಡ್ಬೇಕಾದ್ರೆ ಎಲ್ ತುಂಬಾ ಭಾಷೆಗಳು ಒಳಗೊಳ್ಳುತ್ತೆ ಅಂತಾನೆ ಹೇಳ ಹೇಳ್ತೀನಿ. ಯಾವ್ದು ಗ್ರೀಕ್ ಆಗಿರ್ಬೋದು, ಅರೇಬಿಕ್ ಆಗಿರ್ಬಹುದು, ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಯಾವ್ದಾದ್ರು ಒಂದ್ ಪದನ ಅದ್ರಲ್ಲಿ ಇನ್ಕ್ಲೂಡ್ ಆಗೇ ಆಗಿರುತ್ತೆ. ಯಾಕಂದ್ರೆ ನಾವು ಹುಟ್ಟಿ ಬೆಳೆದ ಪರಿಸರ ಆಗಿರುತ್ತೆ. ನಮ್ಮ ಭಾಷೆಯನ್ನ ಪ್ರೀತಿಸ್ಬೇಕು, ಬಂದಂತ ಭಾಷೆಯನ್ನ ನಮ್ಮದಾಗಿಸ್ಕೊಳ್ಬೇಕು ಅಂತಾನೆ ನಾ ಹೇಳ್ತೀನಿ. ಆ ಒಂದು ಉದಾಹರಣೆ ಕೊಡೋದಾದ್ರೆ, ನಾ ತೇಜಸ್ವಿ ಅವರ ಪುಸ್ತಕಗಳನ್ನ ಜಾಸ್ತಿ ಓದ್ಬೇಕಾದ್ರೆ ಅವರು ಇಂಗ್ಲಿಷ್ ಅನ್ನು ಬಳಸಿರ್ತಾರೆ. ಯಾಕಂತಂದ್ರೆ ನಮ್ಮ ಆಧುನಿಕತೆ ಬೆಳೆದಂತೆ ನಮ್ಮ ಸುತ್ತಮುತ್ತಲು ಯಾವ ರೀತಿ ಇರುತ್ತೆ ಪರಿಸರ ಅದನ್ನು ಬೆಳೆಸ್ಕೊಂತ ಹೋಗ್ ಹೋಗ್ತಾರೆ ಅಂತಾನೆ ಹೇಳ್ಬೋದು. ಆ ಕುವೆಂಪು ಅವ್ರು ಹೇಳ್ತಾರೆ, ಅವರು ಮೊದಲನೇದಾಗಿ ಇಂಗ್ಲಿಷ್ ಅಲ್ಲಿ ಕವಿತೆ ಬರ್ದಿರ್ತಾರಂತೆ. ಅವರ ಗುರುಗಳು ಏನ್ ಹೇಳ್ತಾರೆ ಅಂತಂದ್ರೆ, ನೀವು ಕನ್ನಡದಲ್ಲಿ ಬರೀರಿ, ಯಾಕಂದ್ರೆ ಕನ್ನಡದಲ್ಲಿ ಒಂದು ಪದಕ್ಕೆ ಪದಕ್ಕೆ ಇನ್ನೂ ಹಲವಾರು ಅರ್ಥಗಳನ್ನು ಕೊಡುವಂತಹ ಪದಗಳಿದಾವೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ನಮ್ಮ ಕನ್ನಡ ಭಾಷೆ ತುಂಬಾ ಶ್ರೀಮಂತವಾದದ್ದು. ಹಾಗೆ ಇನ್ನೊಂದು ಪದಕ್ಕೂ ಕೂಡ ಎಲ್ಲವನ್ನು ನಮ್ಮದಾಗಿಸಿಕೊಳ್ಳುವಂತ ಶಕ್ತಿ ಇದೆ ಅಂತ ಹೇಳ್ಬೋದು. ಅದಕ್ಕೆ ಉದಾಹರಣೆ ಹಾಗೆ ಬೇಂದ್ರೆ ಅವ್ರನ್ನ ಕೊಡ್ತೀನಿ. ಅವರ ಮಾತೃಭಾಷೆ ತೆಲುಗಾದ್ರೂ ಕೂಡ ಅವರು ಜ್ಞಾನಪೀಠ ಪ್ರಶಸ್ತಿ ಪಡೆದಿದ್ದು ನಮ್ಮ ಕನ್ನಡ ಭಾಷೆಯಲ್ಲಿ ಅಂತ ಹೇಳ್ತೀನಿ. ಹಾಗೆ ಜೆ ಪಿ ರಾಜರತ್ನಂ ಕೂಡ ಆಗಿರ್ಬಹುದು, ಅವರು ಬೇರೆ ಮರಾಠಿ ಭಾಷೆಯವರು, ಅವರು ನಮ್ಮ ಕನ್ನಡ ಭಾಷೆಯಲ್ಲಿ ಆ ಬರೀತಾರೆ. ಹ್ಮ್ ನರ್ಕ ಕಳ್ಸಿ ನಾಲ್ಗೆ ಸೀಳ್ಸಿ ಮೂಗ್ ಹೊಲ್ ಬಾಯಿ ಹೊಲ್ಸಿದ್ರು ಮೂಗ್ನಲ್ಲಿ ಕನ್ನಡ ಮಾತಾಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಅಷ್ಟು ಆ ಸಾಹಿತ್ಯಮಯವಾಗಿ ನಮ್ಮ ಕನ್ನಡ ಭಾಷೆ ಇದೆ. ಬೇರೆ ಭಾಷೆ ಆಗಿರ್ಬೋದು, ಗ್ರೀಕ್ ಆಗಿರ್ಬೋದು, ನಾವು ಕೆಲವೊಂದು ಭಾಷೆಗಳನ್ನ ಬಳಕೆ ಮಾಡ್ತೀವಿ. ಆದ್ರೆ ನಮ್ಮ ಕನ್ನಡ ಭಾಷೆ ಏನಂತ ಅಂದ್ರೆ ತನ್ನ ಭಾಷೆ ಜೊತೆಗೆ ಎಲ್ಲಾ ಭಾಷೆಗಳನ್ನು ತನ್ನದಾಗಿಸಿಕೊಳ್ಳುವಂತ ಶಕ್ತಿ ನಮ್ಮ ಭಾಷೆಗಿದೆ ಅಂತ ಹೇಳ್ತೀನಿ. ಇಷ್ಟು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ.
ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.